ನಗೋಕೆ ನಮ್ಮ ಜನಕ್ಕೆ ಬರಲ್ಲ, ಬರೀ ಯೋಚನೆ ಮಾಡ್ತಿರ್ತಾರೆ, ಟೆನ್ಷನ್ ಜಾಸ್ತಿ. ಹಾಗಾಗಿ ಈ ನಗೋದನ್ನ ಹೇಗೆ ರೂಢಿ ಮಾಡ್ಕೊಳ್ಳೋದು?
ಇಲ್ಲ, ಟೆನ್ಷನ್ನು ದುಃಖ ಎಲ್ಲರ ಲೈಫಲ್ಲೂ ಇದ್ದಿದ್ದೆ ಸರ್.
ಹಾಂ
ಯಾರ ಲೈಫಲ್ಲಿ ಇಲ್ಲ ಅಂತ ಏನಲ್ಲ. ಪ್ರೈಮ್ ಮಿನಿಸ್ಟರ್ ಲೈಫ್ನಲ್ಲೂ ಇದ್ದಿದ್ದೆ, ಬಿಲಿಯನರ್ ಲೈಫಲ್ಲೂ ಇದ್ದಿದ್ದೆ, ನಾರ್ಮಲ್ ಲೈಫಲ್ಲೂ ಇದ್ದಿದ್ದೆ.
ಹಾಂ
ಇರಲಿ, ಮೇಲೆ ನಗ್ತಾ ಇರೋಣ. ಆ್ಯಂಡ್ ಇನ್ನೊಂದು, ನನ್ನ ನಗು ಸುಮಾರು ಜನ ಹೇಳೋರು, ನಿನ್ನ ಸ್ಮೈಲ್ ತುಂಬ ಚೆನ್ನಾಗಿದೆ, ಸ್ಮೈಲ್ ತುಂಬ ಚೆನ್ನಾಗಿದೆ ಅಂತ. ಸೊ ಅದು ಆಟೋಮೆಟಿಕಲಿ ಮೈಂಡ್ ಸೆಟ್ ಅದನ್ನು ಪ್ರಿಪೇರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನನ್ನ ಸ್ಮೈಲ್ ಚೆನ್ನಾಗಿದೆ ಎಲ್ಲ ನೋಡಿದ ತಕ್ಷಣ.
ಓಕೆ,
ಆ್ಯಂಡ್ ತುಂಬ ಜನ ಕಾಂಪ್ಲಿಮೆಂಟ್ ಕೂಡ ಕೊಟ್ಟಿರೋದು, ನಿನ್ನ ಸ್ಮೈಲ್ ನೋಡ್ತಾ ನಾವೆಲ್ಲೋ ಒಂದು ಕಡೆ ಖುಷಿ ಆಗ್ತೀವಿ ಅನ್ನೋದು. ಸೊ ನನ್ನಿಂದ ಇನ್ನೊಬ್ರು ನಗ್ತಾರೆ ಅಂದರೆ I am most blessed ಅಲ್ಲ.
ಸತ್ಯ ಹೇಳ Bhoomika, ನಿಮ್ಮ ನಗು ಚೆನ್ನಾಗಿದೆ.
Yes sir, thank you sir,
ನಾವು ಕಾಂಪ್ಲಿಮೆಂಟ್ಸ್ ಕೊಡ್ತೀವಿ.
thank you sir.
ಯಾರೇ ನಕ್ಕರುವೆ ಆ ಸ್ಮೈಲೇ ಇನ್ನೊಬ್ಬರನ್ನ ಇನ್ಸ್ಪೈರ್ ಮಾಡೋದು, ಇನ್ನೊಬ್ಬರನ್ನ ಖುಷಿಯಾಗಿರೋದು.
ಹೌದು ಹೌದು ಹೌದು.
ಬಟ್ ಟೆಲ್ಲಸ್ ಹೇಳಿ, ಯಾವಾಗಲೂ ಖುಷಿಯಾಗಿರೋದು ಹೇಗೆ?
ನಾನು ಅದನ್ನ ಇವಾಗ ಇವಾಗ ತುಂಬ ಕಲ್ತ್ಕೊಳ್ಳೋಕೆ ಶುರು ಮಾಡಿದ್ದು.
ಓಕೆ.
ಮೊದಲು ಇರ್ತಿದ್ದೆ, ಇವೊಂದು ಎಲ್ಲ ಬ್ಯಾಕ್ ಲೈಫಲ್ಲಿ ಏನೇನೋ ನಡೀತಿದ್ರು ಸಹಿತ ಖುಷಿ ಖುಷಿಯಾಗಿ ಇರ್ತಾ ಇದ್ದೆ.
ಹಾಂ ಹಾಂ
ಬಟ್ ಇವಾಗ ಸ್ವಲ್ಪ ಜಾಸ್ತಿ ಅದನ್ನ ಅಪ್ಲೈ ಮಾಡ್ಕೊಳ್ಳೋಕೆ ಶುರು ಮಾಡಿಬಿಟ್ಟೆ. Because at the end ನಮ್ಮ ಖುಷಿಗೆ ನಾವೇ ಕಾರಣ ಅನ್ನೋದು ಒಂದು ತಿಳ್ಕೊಂಡ್ಬಿಟ್ಟೆ ನಾನು.
ಓ,
ಸೊ ಅದೇ ನಾನು ಖುಷಿಯಾಗಿರು, ಏನೇ ಆದರೂ ಖುಷಿಯಾಗಿರು. ಅದನ್ನೇ ಟ್ಯಾಟೂನು ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ ನಾನು.
ಏನಂತ
ಸಿ ಒಂದಿದು let them.
ತೋರಿಸಿ ಒಂದು ಸ್ವಲ್ಪ ನಮಗೆ.
ಸೊ ಎರಡು ಕೈದು ಟ್ಯಾಟೂ ಇದೆ.
ಫಸ್ಟ್ ಅದು ತೋರಿಸಿ, ಎಡಗೈಲಿ.
ಹಾ, ಎಡಗೈನಲ್ಲಿ let them ರಾಯರಿದ್ದಾರೆ, ಹಾಗೆ ಕೃಷ್ಣಂದು ಫ್ಲೂಟು.
ಹ್ಞೂ. Let them, ಕೃಷ್ಣನ ನವಿಲುಗರಿ, ಫ್ಲೂಟು ಮತ್ತು ಕೆಳಗಡೆ ರಾಯರಿದ್ದಾರೆ.
ಹಾ, ಎಸ್ ಇದ್ದಾರೆ. ಎಸ್, Let them ಅನ್ನೋದು ಒಂದು ಬುಕ್, ಮೆಲ್ ರಾಬಿನ್ಸ್ ಬರೆದಂತಹ ಇಂಗ್ಲಿಷ್ ಬುಕ್ ಅದು.
ಯಾಕದು? ಹಾಂ
ನಂಗೆ ತುಂಬ ಇಷ್ಟ ಅದು. ಆ ಆದರ್ ಕೂಡ ನನ್ನ ಫೇವ್ರೆಟ್ ಮೋಟಿವೇಶ್ನಲ್ ಸ್ಪೀಕರ್ ಅವಳು.
ಹಾಂ
Let them ಅಂದರೆ ಇರಲಿ ಬಿಡು, ರಾಯರು ನನ್ನ ಫೇವ್ರೆಟ್, ನಂಗೆ ತುಂಬ ಇಷ್ಟ.
ಹಾಂ ಓಕೆ.
ಸೊ let them ಇರಲಿ ಬಿಡು, ಯಾರನ್ನ ಕಷ್ಟ ಕೊಟ್ರ ಇರಲಿ ಬಿಡು, ರಾಯರಿದ್ದಾರೆ ನೋಡ್ಕೋತಾರೆ.
ಹಾಂ
ಯಾರನ್ನ ಕೋಪ ಮಾಡ್ಕೊಂಡ್ರೆ ಇರ್ಲಿ ಬಿಡು, ರಾಯರಿದ್ದಾರೆ ನೋಡ್ಕೋತಾರೆ. ಇದು ನಾನು ಅಪ್ಲೈ ಮಾಡ್ಕೊಂಡು. ನಾನು ಕೃಷ್ಣ ರಾಯರು ಅಂತ ಬಂದ್ರೆ ರಾಮ ಹಾಗೆ ಕೃಷ್ಣನ ಆರಾಧಕರು ಅವರು.
ಹ್ಞೂ
ಸೊ ಹೆಂಗೆ ಅಂದ್ರೆ ಕೃಷ್ಣ ರಾಯರಿಗೆ, ವೆಂಕಟನಾಥನಿಗೆ ಸ್ಪೆಷಲಿ ದಾರಿ ತೋರಿಸಿ ಅವರನ್ನ ರಾಯರನ್ನಾಗಿ ಮಾಡಿದ್ದು.
ಹಾಂ
ಸೊ ಕೃಷ್ಣ ರಾಯರಿಗೆ ಹೇಗೆ ನೀನು ದಾರಿ ತೋರಿಸ್ದೋ, ಸೊ ನನ್ನ ಲೈಫನ್ನು ಉದ್ಧಾರ ಮಾಡೋದಕ್ಕೆ ಒಂದು ಸ್ವಲ್ಪ ದಾರಿ ತೋರಿಸು.
ಓಕೆ.
ಅಂಡ್ ರೈಟ್ ಹ್ಯಾಂಡಲ್ಲಿರೋದು, ಸೊ ಇದು ಅನ್ಕಂಡೀಷನಲ್ ಲವ್ ಸಿಂಬಲ್ ಇದು.
ಅದಾ?
ಇದು ಸೊ ಅರ್ಜುನ ವಾಚ ಅಂತ ಹೇಳಿದ್ರೆ ಭಗವದ್ಗೀತೆನಲ್ಲಿ ರೆಗ್ಯುಲರ್ ಆಗಿ ಯೂಸ್ ಆಗುವಂತಹ ವರ್ಡ್.
ಓಕೆ, ಹೌದು.
ಚಿಕ್ಕ ವಯಸ್ಸಿಂದ ನಂಗೆ ಭಗವದ್ಗೀತೆ ಓದಿ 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 ಅರ್ಜುನ ಅನ್ನೋ ಕ್ಯಾರೆಕ್ಟರ್ ಅಂದ್ರೆ ನಂಗೆ ಹೆವಿ ಕ್ರಶ್, ತುಂಬಾ ಇಷ್ಟ ನಂಗೆ ಅರ್ಜುನ ಅನ್ನೋ ಕ್ಯಾರೆಕ್ಟರ್.
ಯಾಕೆ?
ಅರ್ಜುನ ಅನ್ನೋರು ಯಾರೂ ಪರಿಚಯ ಇಲ್ಲ ನನ್ನ ಲೈಫ್ನಲ್ಲಿ. ಬಟ್ ಅರ್ಜುನ ಅಂದ್ರೆ ನನ್ ಒಂಥರ ಅದೊಂದು ಡ್ರೀಮ್ ಅಲ್ಲಿ ಇರುವಂತಹ ಹುಡುಗ ಅಂತ ಹೇಳ್ತಾರಲ್ಲ, ಹಾಗೆ ಅರ್ಜುನ ಅಂದ್ರೆ ನನ್ಗೆ ಇಷ್ಟ.
ಓಕೆ. ಹಾಂ
ಬರೀ ಅರ್ಜುನ ಅಂತ ಹಾಕಿಸ್ಕೊಂಡ್ರೆ ಜನ ಯಾರು ಯಾರು ಅಂತ ಕೇಳ್ತಾರೆ.
ಹಾಂ
ಅರ್ಜುನ ಅಂದ್ ಇವಾಗ ಭಗವದ್ಗೀತೆ ಸೀರೀಸ್ ಬೇರೆ ಶುರು ಮಾಡ್ತಾ ಇದ್ದೀನಿ. ಸೊ ಅರ್ಜುನ ವಾಚ.
ಹಾಂ ಹಾಂ
ಎಗೈನ್ ಇಲ್ಲಿ ಕೃಷ್ಣ ಅರ್ಜುನಂಗೆ ದಾರಿ ತೋರಿಸೋದು, ಭಗವದ್ಗೀತೆ ಉಪದೇಶ ಮಾಡಿ ಅವನ ಲೈಫನ್ನ ಲೈಕ್ ಕುರುಕ್ಷೇತ್ರದಲ್ಲಿ ಅವನಿಗೆ ಸಪೋರ್ಟ್ ಕೊಡೋದು.
ಹಾಂ ಹ್ಞೂ
ಮತ್ತು ಕೃಷ್ಣಂಗೆ ಅರ್ಜುನ ಅಂದ್ರೆ ಅನ್ಕಂಡೀಷನಲ್ ಲವ್.
ಓಕೆ.
ಸೊ ಇಲ್ಲಿ ಕೃಷ್ಣ ರಾಯರಿಗೆ ತೋರ್ಸಂಗೆ ನನಗೂ ದಾರಿ ತೋರಿಸಿ ಜೀವನನ ಉದ್ಧಾರ ಮಾಡು.
ಹಾಂ.
ಹಾಗೆ ಅರ್ಜುನಂಗೆ ಕೊಟ್ಟಂತಹ ಅನ್ಕಂಡೀಷನಲ್ ಲವ್ ಅನ್ನ ನನಗೂ ಕೊಟ್ಟು ನನ್ನ ಲೈಫನ್ನು ಸಹಿತ ಹಿಂಗೆ ಕರ್ಕೊಂಡು ಹೋಗುವ ಅನ್ನೋ ಥರ ಎರಡು ಸೇರಿ ಒಂದು ಮೀನಿಂಗ್ ಸರ್ ಅದು.
ತುಂಬ ಜನ ಅರ್ಜುನ ಅಂತ ಹೆಸರಿಟ್ಕೊಂಡಿರೋಲ್ಲ ನೋಡ್ತಿರ್ತಾರೆ ಇವಾಗ ಆ್ಯಕ್ಚುಲಿ.
ಯಾ, ಇಲ್ಲ, ನಾನು ಅದು ರೀಸೆಂಟ್ಲಿ ಇದು ನನ್ನ ಇನ್ಸ್ಟಾ ಸ್ಟೋರಿನಲ್ಲಿ ಹಾಕಿದಾಗ ಎಷ್ಟೋ ಜನ ಮೇಡಮ್ ನಾವು ಅರ್ಜುನ್ ಅಂತ ಹೆಸರು ಚೇಂಜ್ ಮಾಡ್ಕೋತೀವಿ, ಹೆಸರು ಚೇಂಜ್ ಮಾಡ್ಕೋತೀವಿ ಅಂತ ಮೆಸೇಜ್ ಹಾಕಿದ್ರು. ಬಟ್ ಇಲ್ಲ, ಅದೊಂದು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಲ್ಲ, ನನ್ನ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಎಲ್ಲೋ ಅರ್ಜುನ ಅನ್ನೋ ಒಂದು ಕ್ಯಾರೆಕ್ಟರ್ ನಂಗೆ ಫಿಕ್ಸ್.
ಹೌದು.
ಅದೊಂದು ವೆಯ್ಟಿಂಗ್, ಅಂದರೆ ಅರ್ಜುನ ಅನ್ನೋ ಕ್ಯಾರೆಕ್ಟರ್ ನನ್ನ ಲೈಫ್ನಲ್ಲಿ ಬರುತ್ತೆ ಅನ್ನೋದು ಒಂದು ವೆಯ್ಟಿಂಗ್ ಅಷ್ಟೇ. ಅದು ಈಗಲೂ ಇದೆ ಅದು.
ನೋಡ್ರಪ್ಪ, ಯಾರ್ಯಾರು ಅರ್ಜುನ ಅಂತ ಹೆಸರಿಟ್ಕೊಂಡಿದ್ದೀರಾ, ಭೂಮಿಕಾ ಅವರ ಲೈಫಲ್ಲಿ ಬರ್ತಾರಂತೆ ಯಾರೋ ಅರ್ಜುನ. ಬಟ್ ಯಾವ ಅರ್ಜುನ ಎಲ್ಲಿಂದ ಬರ್ತಾನೆ ಅಂತ ಮಾತ್ರ ಗೊತ್ತಿಲ್ಲ.
ಕೃಷ್ಣನೇ ಕಳಿಸ್ತಾನೆ ಸರ್. ನಾನೇನು ಮ್ಯಾನಿಫೆಸ್ಟ್ ಮಾಡಿದೀನಿ ಆ ಅರ್ಜುನ, because ಎಷ್ಟೋ ಜನ ಅರ್ಜುನಸ್ ಬಂದು ಹೋಗ್ತಾರೆ, ಹಂಗಲ್ಲ, ನಂಗೆ ಬೇಕಿರೋ ಅರ್ಜುನ ಕೃಷ್ಣ ಕಳಿಸ್ತಾನೆ.
ಹಾಂ, ಹಾಗೆ ಕೃಷ್ಣ ಕಳುಹಿಸುವ ಅರ್ಜುನ. ಸೊ ಫಸ್ಟ್ ಕೃಷ್ಣ ಬೇಕು.
ಕೃಷ್ಣ ಇದ್ದಾನೆ ನನ್ನ ಹತ್ರ, ವಿಗ್ರಹ ಒಂದ್ ಇಟ್ಕೊಂಡಿದ್ದೀನಿ, because ಎಲ್ಲ ಕಡೆ ಹೋದ್ರೂ ನಾನು ಒಬ್ಳೆ ಟ್ರಾವೆಲ್ ಮಾಡೋದು.
ಓಕೆ. ಹಾಂ. ಓಕೆ.
ಸೊ ಹಾಗಾಗಿ ನನ್ನ ಜೊತೆ ಕೃಷ್ಣ ಒಬ್ಳೆ ಯಾಕೆ ಹೋಗ್ತೆ ಬರ್ತಿ.
ಹಾಂ.
ನಾನು ಮೊನ್ನೆ ಕೇರಳ ಹೋದಾಗ ತೊಗೊಂಬಂದಂತಹ ವಿಗ್ರಹ ಅದು ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ.
ಇವತ್ತು ಪೂಜೆ ಮಾಡಿ, ಗೋಕುಲಾಷ್ಟಮಿ ಪೂಜೆ ಮಾಡಿದ್ರೆ ಇವತ್ತು ತಂದಿಲ್ಲ, ಮನೆಯಲ್ಲಿ ಇದೆ, 5 ದಿನ ಅಲ್ಲೇ ಇರಲಿ ಅಂತೇಳಿ.
Okay.
If not I carry him every ದಿನ, ನನ್ನ ಬ್ಯಾಗಲ್ಲಿ ಇರ್ತಾನೆ, ಎಲ್ಲಿ ಹೋದ್ರು ನನ್ನ ಜೊತೆ ಕೃಷ್ಣ ಬರ್ತಾನೆ ಅಂತ.
Okay. Oh, nice nice nice, good.
ಯಾ
ಮತ್ತು ನಿಮ್ಮ ಕೈ ನೋಡ್ತಿರ್ಬೇಕಾದ್ರೆ ಒಂದಷ್ಟು ಏನದು ಮಣಿಗಳನ್ನು ನೋಡ್ತಾ ಇದ್ದೀನಿ ಎರಡೂ ಕೈಯಲ್ಲಿ.
ಯಾ
ಏನದು ಸುಮ್ಮನೆ ಇದು ಹೆಣ್ಮಕ್ಳು ಗೊತ್ತಿಲ್ಲ, ಸುಮ್ಮನೆ ಸ್ಟೈಲಾಗಿ ಹಾಕೋತಾರೆ, ಫ್ಯಾನ್ಸಿಯಾಗಿ ಹಾಕೋತಾರೆ.
ಹಾಕೋತಾರೆ.
ಇದು ಫ್ಯಾನ್ಸಿನಾ ಅಥವಾ ಸಮಥಿಂಗ್ ಏನೋ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಇದು ಎನರ್ಜೈಸ್ ಅಂದ್ರೆ ಒಂದೊಂದು ಬೀಟ್ಸಿಗೆ ಒಂದೊಂದು ಅಂತಾರೆ. ಇದನ್ನ ಟೈಗರ್ I ಅಂತೀವಿ, ಇದನ್ನ ರೋಸ್ ಕ್ವಾಡ್ಸ್ ಅಂತೀವಿ.
ಹಾಂ. ಹ್ಞೂ.
This is ಕರುಂಗಲಿದು, ಅದು ನಾರ್ಮಲ್.
ಕರುಗಲಿ ಮಾಲಾ ಅಂತೀವಲ್ಲ.
ಹೌದು ಹೌದು, ಅದ್ರ ಮಣಿ.
ಹಾಂ, ಓಕೆ. ಹಾಂ ಹಾಂ.
ಇದಂತೂ ರುದ್ರಾಕ್ಷಿ. ನಾನೀಗ ನೇಪಾಳಕ್ಕೆ ಹೋದಾಗ ನನಗೆ ಪ್ಯೂರ್ ರುದ್ರಾಕ್ಷಿ ಸಿಕ್ತು, ಸೊ ನಾನು ಅದನ್ನು ತೊಗೊಂಡು ಬಂದೆ, ಅದನ್ನು ಹಾಕೋತಿದ್ದೀನಿ.
ಓಕೆ ಓಕೆ ಓಕೆ.
ಸೊ ಟೈಗರ್ I ಅಂತ ಬಂದ ನನ್ನ ಹತ್ರ ಇನ್ನೂ ಒಂದಷ್ಟು ಸೆಟ್ಗಳಿದೆ, ಬೇರೆ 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 ಅಮೆಥಿಸ್ಟು ಆ ಥರ ಎಲ್ಲ ಎಷ್ಟು ಏನೇನೋ ಡಿಫ್ರೆಂಟ್ ಬೀಟ್ಸ್ ಅಂದರೆ ಮಣಿ ಕ್ರಿಸ್ಟಲ್ಸ್ಗಳಿದೆ.
ಹಾಂ ಹಾಂ.
ಎಸ್, ಹುಡುಗಿರೋದನ್ನು ನಾರ್ಮಲಾಗಿ ಬ್ರೇಸ್ಲೆಟ್ಸ್ ಥರ ಹಾಕೋತಾರೆ. ಆ್ಯಕ್ಚುಲಿ ಅದು ಹಾಗಲ್ಲ, ರೀಚಾರ್ಜ್ ಮಾಡ್ಬೇಕು ಅದನ್ನು.
ಹೌದು. ಹಾಂ.
ಈಗ ನಾವು ಹೆಂಗೆ ಮೊಬೈಲ್ನ ರೀಚಾರ್ಜ್ ಮಾಡ್ತೀವೋ ಎವ್ರಿ ಮಂತ್, ಸೊ ಇದನ್ನು ಕೂಡ ರೀಚಾರ್ಜ್ ಮಾಡ್ಬೇಕು.
ಹ್ಞೂ.
ಇದರಿಂದ ಎನರ್ಜಿ ಪಾಸ್ ಆಗುತ್ತೆ ಅನ್ನೋದು ಬಿಲೀಫ್.
ಅಲ್ಲ, ಹೆಂಗೆ ರೀಚಾರ್ಜ್ ಮಾಡೋದು ಅಂದರೆ ಏನು?
ಎಸ್, ಸೊ ಈಗ ನಾನು ಟೈಗರ್ I ಹಾಕೊಂಡಿರೋದು one is to attract money ಮತ್ತು ಫೇಮ್ನ.
ಏನು? Okay.
This is rose quartz. ಇದನ್ನು ಅಟ್ರಾಕ್ಟ್ ಮಾಡಿರೋದು love, relationship, care, respect from opposite any person. Love ಅಂದ ತಕ್ಷಣ ಆ ಲವ್ ಅಲ್ಲ, ಎನಿ ಲವ್ ಅದಕ್ಕೆ.
ಹ್ಞೂ.
And this is as usual ನೆಗೆಟಿವಿಟೀಸ್ನ ನನ್ನಿಂದ ದೂರ ಇಡಕ್ಕೆ, ಅಂದರೆ what ever ನನ್ನ ಎನರ್ಜಿ ಎಲ್ಲ ಹೊರಗಡೆ. See, you know everyone carries their own energy.
Correct, ಹೌದು.
So ನನ್ನ ಅಲ್ದಿರೋ ಎನರ್ಜಿನ ಅವ್ರಿಗೆ ಇಟ್ಕೊಳ್ಳಿ, ನನ್ನ ಹತ್ರಕ್ಕೆ ಬರೋದು ಬೇಡ ಅಂತ. And Rudrakshi is like Shivan protection, all in one.
okay.
It's is like everything. Evil eye ಇರ್ಬೋದು ಅಥವಾ ಪಾಸಿಟಿವ್ ಎನರ್ಜಿ ಇರ್ಬೋದು, ಅದಕ್ಕೆ ಹಾಕೋತೀನಿ. ಒಂದೊಂದು ದಿನ ನಂಗೆ ಅವತ್ತಿನ ದಿನ ಏನು ಬೇಕು ಅನ್ಸುತ್ತೋ ಅದನ್ನು ಹಾಕೋತೀನಿ. ಇವತ್ತಿನ ದಿನಕ್ಕೆ ನಂಗೆ ದುಡ್ಡು ಮತ್ತು ಲವ್ ಬೇಕನ್ನಿಸ್ತು, ನಾನು ಇದನ್ನು ಹಾಕೊಂಡು ಬಂದೆ.
Okay.
If not I have ಒಂದಿನ ಸ್ಪಿರಿಚುವಲ್ ಜರ್ನಿ, ಅಂದರೆ ಇವತ್ತು ಸ್ಪಿರಿಚುವಲ್ ಆಗಿರ್ಬೇಕಪ್ಪ, ಕಾಮ್ ಆಗಿರ್ಬೇಕಪ್ಪ ಅನ್ಸಿದಾಗ ಇನ್ನೊಂದು ಹಾಕೋತೀನಿ. ಸೊ ಈ ಥರ ಬೇರೆ ಬೇರೆ ಪರ್ಟಿಕ್ಯುಲರ್ ಥಿಂಗ್ಸ್ಗೆ ಹೆಲ್ತ್ ಅಂತ ಬೇಕಾದಾಗ ಅದು ಒಂದು ಇಟ್ಕೊಂಡಿರ್ತೀನಿ.
ಪೈರೇಟ್ಸು, ಈ ಥರ ಏನೇನೋ ಇದೆ ಸ್ಟೋನ್ಸು, ಅದ್ರ ತಕ್ಕಂಗೆ ನಾನು ಹಾಕೋತೀನಿ.
ಏ, ಇದು ಚೆನ್ನಾಗಿದೆ. ಇದೊಂಥರ ಈಗ ನಾವು ನಮ್ಗೆ ಏನೇನು ಬೇಕು ಇವ್ರನ್ನ ಒಂಚೂರು ಕೇಳ್ಬಿಟ್ಟು ಅದು ಹಾಕಬೇಕನ್ನೋ ಶುರು ಆಗ್ಬಿಟ್ಟಿದೆ ನಾವೀಗ.
ಸರ್ ಹಂಗಲ್ಲ, ಇದು ಏನಂದ್ರೆ ಆಗಲೇ ರೀಚಾರ್ಜ್ ಅನ್ನೋದು ಮರ್ತೆ ಹೇಳಕ್ಕೆ.
ಹಾಂ ಹಾಂ
ರೀಚಾರ್ಜ್ ಅನ್ನೋದು ಹೆಂಗೆ ಅಂದ್ರೆ ಪ್ರತಿ ಹುಣ್ಣಿಮೆ ಫುಲ್ ಮೂನ್ ಡೇಗೆ ಸಾಲ್ಟ್ ವಾಟರಲ್ಲಿ ಇದನ್ನ ಹಾಕಿಟ್ಟು ಮೂನಲ್ಲಿ ಇಟ್ಬಿಡ್ಬೇಕು.
ಹಾಂ. ಓ, ಅದು ರೀಚಾರ್ಜ್. ಅದು
ಇಟ್ಟು ನಿಮ್ಗೆ ಏನು ಬೇಕೋ, ನಂಗೆ ಈ ಮಣಿಯಿಂದ ಇದನ್ನ ಬೇಕು ಹಾಕಿಡು. ಸಿ ಬೇಸಿಕಲಿ ಈ ಮಣಿಗಳು ನಿಮ್ಗೆ ಏನೂ ಕೊಡಲ್ಲ. ಇದರಿಂದ ನಾನು ಒಂದು ಮೈಂಡ್ ಸೆಟ್ ಕ್ರಿಯೇಟ್ ಮಾಡ್ಕೋತೀನಿ, ಓಕೆ ಇದನ್ನ ಹಾಕೊಂಡ್ರೆ ನಂಗೆ ದುಡ್ಡು ಫೇಮ್ ಬರುತ್ತೆ. And we all know that manifestation ಹೆಂಗೆ ವರ್ಕ್ ಆಗುತ್ತೆ ಯೂನಿವರ್ಸಲ್ಲಿ ಅಂತ ಹೇಳಿ. ಸೊ ಅದನ್ನು ನಾನು ಇದನ್ನ ನೋಡಿದಾಗ ಓಕೆ ನನ್ಗೆ ಇವತ್ತು ದುಡ್ಡು ಇದು ಬರುತ್ತೆ, ಹಂಗೆ ದುಡ್ಡು ಬರುತ್ತೆ, ನಾನು ಮೈಂಡಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀನಿ. ಸೊ ಹಂಗೆ ಅದನ್ನು ಮ್ಯಾನಿಫೆಸ್ಟ್ ಮಾಡಿ ಸಾಲ್ಟ್ ವಾಟರು ಮೂನ್ ಲೈಟಲ್ಲಿ ಇಟ್ಟು ಇದನ್ನು ಹಾಕೊಂಡಾಗ okay I am just attracting somewhere, ನನ್ನ ಮೈಂಡನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ, ಇದು ನಂಗೆ ಸಿಗುತ್ತೆ.
ಅದು ವರ್ಕ್ ಆಗಿದೆಯಾ?
ನಂಗೆ ವರ್ಕ್ ಆಗಿದೆ.
ರಿಯಲಿ?
ಎವ್ರಿಥಿಂಗ್ is ಏನಂದರೆ you believe ಅಷ್ಟೇ, ನಂಬಿಕೆ ಇಡಬೇಕು.
ಓಕೆ.
ದೇವ್ರನ್ನ ಹೆಂಗೆ ನಾನು ನಂಬಿಡ್ತೇನೆ. ಈಗ ಹರಕೆ ಹೊರ್ತೀನಿ ಅಂತ ಸುಮಾರು ಜನ ಹೇಳ್ತಾರೆ.
ಹ್ಞೂ.
ಫಾರ್ ಎಕ್ಸಾಂಪಲ್ ನಮ್ಮ ಬೆಂಗಳೂರಲ್ಲಿ ಕಾರ್ಯಸಿದ್ಧಿ ಆಂಜನೇಯ ಅಂತ ಬಂದರೆ 16 ದಿನ ನೀವು ಕಾಯಿ ಕಟ್ಟಬೇಕು.
ಹೌದು, ಕರೆಕ್ಟು
ಸೊ ನೀವು 16 ದಿನ ನಿಮ್ಮ ಮೈಂಡ್ ಸೆಟ್ಟಲ್ಲಿ ಏನು ಓಡ್ತಾ ಇರುತ್ತೆ, ಆ ಕಾಯಿ ಕಟ್ಟುವಾಗ ಏನು ಹರಕೆ ಹೊತ್ತಿರ್ತೀರೋ ಅದೇ ನಿಮ್ಮ ಮೈಂಡ್ ಸೆಟ್ಟಲ್ಲಿ ಓಡ್ತಾ ಇರುತ್ತೆ. So basically your thinking thinking thinking, ದುಡ್ಡು ಬೇಕು ಅಂತ, ಒಂದು 100 ರೂಪಾಯಿ ಬೇಕು ಅಂತ ನಾನು ಹರಕೆ ಕಟ್ಟಿದ್ದೀನಿ, 100 ರೂಪಾಯಿ ಬೇಕು ನಂಗೆ, 100 ರೂಪಾಯಿ ಬೇಕು ನಂಗೆ, 100 ರೂಪಾಯಿ ಬೇಕು, ಆ ಥಾಟ್ ಪ್ರೊಸೆಸ್ನ ಯೂನಿವರ್ಸಿಗೆ ಬಿಡ್ತಾ ಇದ್ದೀರಾ.
correct. ಹಾಂ,
So universe is like circular ಮೂಮೆಂಟಲ್ಲಿ ಅದೆಲ್ಲೋ ಹೋಗಿ ಅದು ವಾಪಸ್ ಬಂದು ನಿಂತ್ಕೊಳ್ಳುತ್ತೆ. ಸುಮಾರು ಜನ ಹೇಳ್ತಾರೆ ನನಗೆ ಹರಕೆ ಹೊತ್ತಿದ್ದೆ ಆಗಲೇ ಇಲ್ಲ ಅಂದಾಗ ಟ್ರಸ್ಟ್ ಮಾಡಲ್ಲ ನೀವು, ಆಗತ್ತಾ, ಓಕೆ ದೇವ್ರೆ ನಾನು ಕಟ್ಟಿದ್ದೀನಿ, ನಂಗೆ 100 ರೂಪಾಯಿ ಬೇಕು ಹರಕೆ ಹೊತ್ತಿದ್ದೀನಿ, ಇನ್ನೊಂದೆಲ್ಲೋ ಮೈಂಡ್ ಸೆಟ್ಟಲ್ಲಿ ಆಗತ್ತಾ ಆಗಲ್ವಾ. ಸೊ ಡಬಲ್ ಗೇಮಲ್ಲಿ ಅಲ್ಲಿ ನಡೆಯಲ್ಲ, ಓನ್ಲಿ ಟ್ರಸ್ಟ್.
ಇದೇನಿದು? ಇದು ಅಧ್ಯಾತ್ಮನ, ಇದು ವಿಜ್ಞಾನನ, ಅಥವಾ ಏನಂತ ಕರಿಬೇಕು?
ಎರಡೂ ಮಿಕ್ಸು ಸರ್. ಆಧ್ಯಾತ್ಮಿಕ ಅಂತ ನೀವು ತಗೊಂಡ್ರೆ ನಮ್ಮ ಹಳೆ ಕಾಲದಲ್ಲಿ ಅಜ್ಜಿ ತಾತ ನನ್ಗೂ ಹೇಳೋರು ಯಾವಾಗ್ಲೂ ಅಸ್ತು ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರೆ, ಒಳ್ಳೇದೇ ಮಾತಾಡು ಯಾವಾಗ್ಲೂ ಅಂತ ಹೇಳಿ.
ಹ್ಞೂ, ಕರೆಕ್ಟು, ಹೌದು. ಹಾಂ
ಅದು ಆಧ್ಯಾತ್ಮಿಕವಾಗಿ ಬಂತು, ದೇವ್ ಕೇಳಿಸ್ಕೊತಾ ಇರ್ತಾನೆ, ಸೊ ಅಸ್ತು ಅಸ್ತು ಅಂತಾನೆ.
ಹಾಂ
ಸೈನ್ಸ್ ಅಂತ ಬಂದ್ರೆ ಬೇಸಿಕಲಿ ನಮ್ಮ ಸುತ್ತ ಇರೋದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸು, ಎಲೆಕ್ಟ್ರಾನ್ಸು, ನ್ಯೂಟ್ರಾನ್ಸು. ನಮ್ಮ ದೇಹದೊಳಗಡೆ ಇರೋದೇನು ನ್ಯೂರಾನ್ಸು, ಎಲೆಕ್ಟ್ರಾನ್ಸು, ನರ್ವ್ಸ್ ಇವೆಲ್ಲ ಅಂತ ಹೇಳಿದ್ರೆ, ಸೊ ಅಲ್ಲಿ ಇ ಎಲೆಕ್ಟ್ರಾನ್ಸ್ ಇದೆ ಅಂತ ಹೇಳ್ಕೊಳ್ಳೋಣ, ಇಲ್ಲಿ ಇ ಎಲೆಕ್ಟ್ರಾನ್ಸ್ ಇದೆ, ABCDEFGZ ತನಕ, ಇಲ್ಲಿ ABCDEFGZ ತನಕ.
ಹಾಂ ಹಾಂ.
ಸೊ ನಾನು ಬಿ ಅಂತ ಒಂದು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ, ನನಗೆ ಬಿ ಅನ್ನೋ ವಸ್ತು ಬೇಕು, ಬಿ ಅನ್ನೋ ವಸ್ತು ಬೇಕು. There is B in the universe, ಆಗಲೇ ಹೊರಗಡೆ ಇದೆ. ಸೊ ಮೇ ಬಿ ನನ್ನ ಬಿ ಇಲ್ಲಿದೆ, ನಾನು ಬಿ ಇಲ್ಲಿ ಯೋಚನೆ ಮಾಡ್ತಾ ಇದ್ದೀನಿ, ಅದು ಹಿಂಗೆ ತಿರುಗಿ ವಾಪಸ್ ಇಲ್ಲಿ ಬಂದು ಅಲೈನ್ ಆಗಬೇಕು. ಈ ಲೈನಿಗೆ ಬಂದು ಅಲೈನ್ ಆದಾಗ you get it. Sometimes ಬೇಗ ಬಂದು ಸಿಕ್ಕಾಕೊಳ್ಳುತ್ತೆ, ಸಮ್ಟೈಮ್ಸ್ ನಿಧಾನ ಆಗ್ಬೋದು. ಬಟ್ ನೀವು ಎಷ್ಟು ಸ್ಟ್ರಾಂಗ್ ಆಗಿ ಆ ಬಿ ಅನ್ನು ಅಲೈನ್ ಮಾಡೋದಕ್ಕೆ ನೀವು ರೆಡಿ ಆಗಿದ್ದೀರಾ, that's where it works. So it comes as science.
ಓಕೆ.
ನಾನು ಬಾಯಿಯಿಂದ ಏನು ಮಾತಾಡ್ತಾ ಇದ್ದೀನಿ, ಹೊರಗಡೆ ಗಾಳಿನಲ್ಲಿ ಯೂನಿವರ್ಸಿಗೆ ಹೋಗ್ತಾ ಇದೆ. For example, I will tell, ನನಗೆ ಕ್ರೆಟಾ ಕಾರ್ ಬೇಕು, ಕ್ರೆಟಾ ಕಾರ್ ಬೇಕು, ಬಾಯಲ್ಲಿ ಹಾಕ್ತಾ ಇದ್ದೀನಿ, ನನ್ನ ಮೈಂಡಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಓಕೆ.
ಸೊ ಇಲ್ಲಿನೋ ನ್ಯೂರಾನ್ಸು ಎಲೆಕ್ಟ್ರಾನ್ಸು ವರ್ಕ್ ಆಗ್ತದೆ, ಇಲ್ಲಿಂದ ಅದು ಹೊರಗಡೆ ಬರ್ತಾ ಇದೆ, ಇಲ್ಲಿ ಹೊರಗಡೆ ಇದೆ ಅದು ನ್ಯೂರಾನ್ಸ್ ಎಲೆಕ್ಟ್ರಾನ್ಸ್, ಇದು ಸಿಂಕ್ ಆಯಿತು.
ಹ್ಞೂ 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 ಓಕೆ.
ಸೊ ತೊಗೊಂಡ್ಬಂದು ಎಲ್ಲ ಒಂದಿನ ನಂಗೆ ಕ್ರೆಟಾ ತೊಗೊಂಬಂದು ನನ್ನ ಮನೆ ಮುಂದೆ ನಿಲ್ಸುತ್ತೆ.
ಓ, ಚೆನ್ನಾಗಿದೆ ಇದು. ಇದನ್ನು ಕಲ್ತ್ಕೋಬೇಕು ಆ್ಯಕ್ಚುಲಿ ನಾವೀಗ.
ಬಟ್ ಹಂಗಂತ ನಾನು ಬರೀ ಬಾಯಲ್ಲಿ ಮಾತಾಡ್ತೀನಿ ತೊಗೊಂಬಂದು ನಿಲ್ಸ್ಬಿಡು ಅಂದರೆ ಅಲ್ಲ, ಆ ಎಫರ್ಟ್ ಇರಬೇಕು.
ಓಕೆ.
ನೀವು ಆ ಕ್ರೆಟಾ ಬೇಕಾ, ಫಾರ್ ಎಕ್ಸಾಂಪಲ್ ನಂಗೆ ಕಾರ್ ಕ್ರೆಟಾ ಬೇಕು, ಕ್ರೆಟಾ ಬೇಕು ಅಂತ ಹೇಳಿದ್ರೆ ನಾನು ಅದಕ್ಕೆ ಮ್ಯಾನಿಫೆಸ್ಟ್ ಅಂತೂ ಒಂದು ಮಾಡ್ತಾ ಇದ್ದೀನಿ, ಬಟ್ ನನ್ನ ಕಡೆಯಿಂದ ಅದನ್ನು ಉಳಿಸ್ಕೊಳಕ್ಕೆ ನಾನು ಏನು ಪ್ರಯತ್ನ ಮಾಡ್ತೀನಿ. ಸಿ, ಕಾರ್ ಅಂತ ಬಂದಾಗ ನಿಮ್ಗೆ ಡ್ರೈವಿಂಗ್ ಗೊತ್ತಿರಬೇಕು, ಅದನ್ನು ಕ್ಲೀನಾಗಿ ಮೇಂಟೈನ್ ಮಾಡೋಕೆ ಬರಬೇಕು, EMI ಬಂದಾಗ ಕಟ್ಟಕ್ಕಂತೂ ಗೊತ್ತಿರಲೇಬೇಕು, ಫ್ರೀ ಆಗಂತೂ ಸಿಗಲ್ಲ, ಬೇಕೇ ಬೇಕು.
ಸೊ ನಿಮ್ಮ ಹಾರ್ಡ್ ವರ್ಕ್ ಬೇಕೇ ಬೇಕು ಎಂಡ್ ಆಫ್ the day. ಹಾಂ, ಸುಮ್ಮನೆ ಮ್ಯಾಜಿಕ್ ಆಗ್ಬಿಡುತ್ತೆ ಗುರು ಅನ್ಕಂಡೆ ಬಂತು, ಆ ಥರದ್ದು ಎಲ್ಲ ಸೀನ್ ಇಲ್ಲ ಅಂತ.
ಹಾರ್ಡ್ ವರ್ಕ್ ಇಲ್ಲದೆ ಏನೂ ಆಗಲ್ಲ. ಎಸ್, ಅಂಡ್ ಸುಮಾರು ಜನ ಇದನ್ನು ಹೇಳ್ತಾರೆ, ನಾನು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದೆ ಬಟ್ ನಂಗೆ ರಿಸಲ್ಟ್ಸೇ ಇಲ್ಲ.
ಹಾಂ,
ನೀವೇ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ರಿಸಲ್ಟ್ಸ್ ಇಲ್ಲ ಅಂತ ಹೇಳಿ. ಸೊ ಹಾರ್ಡ್ ವರ್ಕ್ ಎಲ್ಲ ವೇಸ್ಟ್.
ಓಕೆ.
ಅಥವಾ ನಾನು ಸಿಕ್ಕಾಪಟ್ಟೆ ಲಕ್ ಇದೆ, ನಾನು ಹಾರ್ಡ್ ವರ್ಕೇ ಮಾಡಲ್ಲ ಬರುತ್ತೆ ಅಂದರೆ ಅದೆಲ್ಲ 1 in like 100 ಇಲ್ಲಿ ಒಂದು ಕೇಸಸಲ್ಲಿ ಹಂಗೆ ಆಗ್ಬೋದು ಅಷ್ಟೇ, ಬಿಟ್ಟರೆ
ಯಾರೋ ಯಾವುದೋ ಜಾತಕದಲ್ಲಿ ಅವರು ಹುಟ್ಟಿದ್ದು ಅದೆಲ್ಲ ಕೂಡಿ ಬಂದು ಎಲ್ಲ ಆದರೆ ಅದು ವಾವ್ ಅಷ್ಟೇ.
ರೇರ್ ಕೇಸಸ್. ಅಥವಾ ಅಲ್ಲೂ ತೊಗೊಂಡ್ರು ನಾವು ರೇರ್ ಕೇಸಸ್ ಅಂತೀವಿ ಅಂದ್ರೂ ಕೂಡ ಗೊತ್ತಿಲ್ಲ, because ಬ್ಯಾಕ್ಗ್ರೌಂಡಲ್ಲಿ ಅವ್ರು ಏನು ಮಾಡಿರ್ತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ, Correct, agree.
Still hard work plus ಈ ಮ್ಯಾನಿಫೆಸ್ಟೇಷನ್ ಪ್ಲಸ್ your luck ಎಲ್ಲಾನು ವರ್ಕ್ ಆಗತ್ತೆ, ಬಿಲೀವ್ ಮಾಡ್ಬೇಕಷ್ಟೆ.